ನಮಸ್ಕಾರ ವೀಕ್ಷಕರೇ.
ನಮಸ್ತೆ
ಸರ್. ನೀವು ಲಾಸ್ಟ್ ಒಂದು ವಿಡಿಯೋದಲ್ಲಿ DMT danger ಅನ್ನೋ ವಿಚಾರನ ತಿಳಿಸಿದ್ರಿ.
ಹೌದು, DMT.
ಅಂದರೆ ಹೌದು, ಅದರಲ್ಲಿ ಡಿ ಅನ್ನೋ ಒಂದು ಪದ ಹೆಸರಲ್ಲಿ ಬರೋರು ಕೆಲವೊಂದೊಂದು ಸರಿ ಅವ್ರದ್ದು ಭವಿಷ್ಯ ಆಗ್ಬೋದು, ಅವ್ರ ಜೀವನ ಸ್ವಲ್ಪ ರಫ್ ಆ್ಯಂಡ್ ಟಫು, ಅವರಾಗ ಅವರೇ ಸುಸೈಡು, ಇಲ್ಲ ಯಾರಿಗೋ ಒಂದು ಸಾಯಿಸ್ಬಿಡ್ತಾರೆ, ಮತ್ತು ಇಲ್ಲಾಂದರೆ ಏನೋ ಒಂದು ಒಟ್ಟಿನಲ್ಲಿ ಡ್ಯಾಮೇಜ್ ಮಾಡೋ ಒಂದು ವಿಚಾರಗಳು ಅವ್ರ ಬಗ್ಗೆ ನೆಗೆಟಿವ್ ವಿಚಾರಗಳು ತಿಳಿಸಿದ್ರಿ.
ಸಮಸ್ಯೆ ಮಾಡ್ಕೊಳ್ತಾರೆ. ಹೌದು,
ಸೊ ಈಗ ಒಂದಷ್ಟು ಪಾಸಿಟಿವ್ ವಿಚಾರಗಳ ಬಗ್ಗೆ, ನ್ಯೂಮರಾಲಜಿ ಒಂದು ಯಾವ ರೀತಿ ನಾವು ಪಾಸಿಟಿವ್ ಯಾವ ಒಂದು ಪದಗಳು, ಯಾವ ನಂಬರ್ಗಳು, ಯಾವ ವಿಚಾರಗಳನ್ನ ನಾವು ಅಬ್ಸರ್ವ್ ಮಾಡಿದಾಗ ಅವು ರೆಗ್ಯುಲರಾಗಿ ನಮಗೆ ಒಂದು ಪಾಸಿಟಿವ್ನೆಸ್ನ ತೊಗೊಂಬಂದು ಕೊಡ್ತವೆ. ಸೊ ಈ ವಿಚಾರ ತಿಳಿಸಿ.
ಖಂಡಿತ. ನ್ಯೂಮರಾಲಜಿ ಅಂತ ಹೇಳಿದ್ರೆ ಏನೋ ಒಂಥರ ಖುಷಿ ನಮಗೆ. ಯಾಕೆಂದರೆ ಆ ನ್ಯೂಮರಾಲಜಿ ಅನ್ನೋಂಥದ್ದು ಈಗ ಆಳ್ತಾ ಇರುವಂಥ ಒಂದು ಶಾಸ್ತ್ರ ಅದು.
ಹ್ಞೂ
ಪ್ರತಿಯೊಬ್ಬರು ಈ ಜ್ಯೋತಿಷ್ಯದಲ್ಲಿ ಸರಿ ಬಂದಿಲ್ಲ ಅಂತ ಹೇಳಿದ್ರೆ ನ್ಯೂಮರಾಲಜಿಗೆ ಹೋಗೋದು, ನಮಗೆ ಅದರಲ್ಲಿ ಏನಾದರೂ ಪರಿಹಾರ ಸಿಗುತ್ತೇನೋ ಅಂತ.
ಹ್ಞೂ ಹ್ಞೂ ಹ್ಞೂ
ಆದರೆ ನಾವು ಈ nemorology, ಟೆರೆಟ್ ಕಾರ್ಡ್, ಈ ಜ್ಯೋತಿಷ್ಯ ಎಲ್ಲ ಒಂದು ನಮ್ಮ ಕ್ಲಾಸಲ್ಲಿ ಕಲ್ತಿರೋದ್ರಿಂದ ಇದನ್ನು ನಾವು ಒಂದಲ್ಲ ಇನ್ನೊಂದರಲ್ಲಿ ನಾವು ಬಳಸ್ಕೊಳ್ತೀವಿ.
ಹ್ಞೂ ಹ್ಞೂ
ಈಗ ನಾವು ನ್ಯೂಮರಾಲಜಿಯಲ್ಲಿ DMT ಅನ್ನೋವಂಥದ್ದು ಇದರಲ್ಲಿರುವಂಥ ಯಾರ್ಯಾರಿದ್ದಾರೆ ಇವರೆಲ್ಲ ಸ್ವಲ್ಪ ಡೇಂಜರ್, ಅಥವಾ ಪಾಪ ಅವರಿಗೆ ಅವರೇ ತೊಂದರೆ ಮಾಡ್ಕೊಳ್ತಾರೆ, ಅಥವಾ ಅವ್ರಿಗೆ ಯಾರಾದರೂ ತೊಂದರೆ ಕೊಡ್ತಾರೆ ಅನ್ನುವಂಥದ್ದನ್ನು ನಾವು ತಿಳಿಸಿದ್ವಿ. ಅದೇ ಥರ ಪವರ್ಫುಲ್ ಯಾವುದು, ಒಳ್ಳೆ ಒಂದು ತನ, ಒಳ್ಳೆ ಗುಣ ಇರ್ತಕ್ಕಂಥವ್ರು, ಅವರ ಹೆಸರುಗಳು ಯಾವ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸರ್, ಈ 1ನೇ ನಂಬರಿಂದ 10ನೇ ನಂಬರ್ ಒಳಗಡೆ ಎಲ್ಲ ಒಂದು ಡೇಟ್ ಆಫ್ ಬರ್ತ್ಗಳು ಬರುತ್ತೆ.
ಹೌದು.
ಈಗ 1, 10 ಅಥವಾ ಹೀಗೆ ಒಂದು ಏನು ಒಂದು ನಂಬರ್ಗಳಿದೆ, 101, ಹೀಗೆ ಒಂದೊಂದು ನಂಬರಲ್ಲಿ ಅದರದೇ ಆದಂಥ ಒಂದು ಶಕ್ತಿಗಳು ಇರುತ್ತೆ. ಅದೇ ಥರ ನಾವು ಈ ಒಂದು ಅಕ್ಷರಗಳಲ್ಲಿ ಏನು ಅಂತ ಹೇಳಿದ್ರೆ ವಿ ಮೊದಲನೇದಾಗಿ ನ್ಯೂಮರಾಲಜಿಸ್ಟ್ ಎಲ್ಲರೂ ಸಜೆಸ್ಟ್ ಮಾಡೋದು, ಏನಾದರೂ ಸಮಸ್ಯೆ ಇತ್ತು ಅಂದರೆ ವಿ ಇಂದ ಯಾವುದೇ ಒಂದು ಹೆಸರುಗಳನ್ನು ಇಟ್ಕೊಂಡ್ರೆ ಯಶಸ್ಸಾಗುತ್ತೆ ಅಂತ. ಒಂದು ಅಂಗಡಿಗೆ ಏನಾದರೂ ಹೆಸರು ಕೊಡಬೇಕಾದ್ರೆ ವಿ ಇಂದ ಕೊಡ್ತಾರೆ. ವಿ ಬಿಟ್ಟರೆ ಎಸ್, ಎಸ್ ಬಿಟ್ಟರೆ I. I ಯಾವುದಕ್ಕೆ ಅಂತ ಹೇಳಿದ್ರೆ ಈ ರಿಯಲ್ ಎಸ್ಟೇಟ್ ಯಾರಾದರೂ ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ಐ ಬಂದು ನಾವು ಮಂಗಳ ಅಂತ ಕರಿತೀವಿ, ಭೂಮಿ ಪುತ್ರ ಅಂತ.
ಓಕೆ,
ಹಾಗಾಗಿ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನೇ ಇದ್ರೂ ಕೂಡ ಐಯಿಂದ ಇಟ್ಟರೆ ವಿನ್ ಆಗ್ತಾರೆ ಅವರು, sucsess ಆಗ್ತಾರೆ.
ಹ್ಞೂ, ಸೂಪರ್.
ಹಾಗೆ ಈ ಇಂದಿರಾ ಡೆವಲಪರ್ಸ್ ಅಂದ್ಬಿಟ್ಟು ಒಬ್ಬರಿಗೆ ಹೆಸರು ಕೊಟ್ಟಿದ್ವಿ. ಸೊ ಈಗ 11 ಲೆವೆಟ್ ಮಾಡಿದ್ರು ಅವರು.
ಓಕೆ, ಹಾಂ,
ಸ್ಟಾರ್ಟಿಂಗ್ 1 ಲೆವೆಟ್ ಬಂದಿರೋದು 11 ಲೆವೆಟ್ ಆಗಿದೆ ಅವ್ರದ್ದು.
ಹ್ಞೂ ಹ್ಞೂ
ಸೊ ಆ ಥರ ಈ ವಿ ಇಂದ, ಎಸ್ ಇಂದ, ಐ ಇಂದ ವಿಶೇಷವಾದಂಥ ಒಂದು ಶಕ್ತಿ ಬರುತ್ತೆ. ಆ ಮನುಷ್ಯ ಯಾರೇ ಆದರೂ ಕೂಡ ಅವರಿಗೆ ಶಕ್ತಿ ಜಾಸ್ತಿ, ಅದರಿಂದ ಫಲಗಳನ್ನು ಜಾಸ್ತಿ ಅವರು ಪಡ್ಕೋಬಹುದು. ಈಗ ಒಂದು ಯಾವುದಾದ್ರೂ ಒಂದು ವ್ಯಾಪಾರ, ಅದ್ರಲ್ಲಿ ನನಗೊಂದು ಇವತ್ತಿನ ದಿನ 10 ರೂಪಾಯಿ ಬರುತ್ತೆ ಅಂದರೆ 10 ರೂಪಾಯಿ ಬರಲ್ಲ, 100 ರೂಪಾಯಿ ಬರುತ್ತೆ. ಸೊ ಪುರ್ಸತ್ತೆ ಇಲ್ದಿರೋಷ್ಟು ಕೆಲಸಗಳಲ್ಲಿ ಈ ಕೆಲವೊಂದು ನೆಗೆಟಿವ್ ನಂಬರ್ಗಳು, ನೆಗೆಟಿವ್ ಅಕ್ಷರಗಳಿರುತ್ತೆ. ಅದರಿಂದ ಏನಂದ್ರೆ ಬರೀ ಕೆಲಸ, ವಿಪರೀತ ಕೆಲಸ, ಆದಾಯ ಕಮ್ಮಿ. ಆದರೆ ಇದರಲ್ಲಿ ಕೆಲಸನೂ ಹೆಚ್ಚು, ಆದಾಯನೂ ಹೆಚ್ಚು. ಹಾಗಾಗಿ ಈ ಎಸ್ ಇಂದ, ವಿ ಇಂದ, ಐ ಇಂದ ಯಾರೇ ಆಗಲಿ ಹುಟ್ಟಿದ್ರು ಅಥವಾ ಅವ್ರಿಗೆ ಯಾವುದಾದ್ರೂ ಒಂದು business ಮಾಡಬೇಕು ಅಂದ್ಕೊಂಡಿದ್ರೆ ಅಥವಾ ಏನೇ ಒಂದು ಅವರ ಜೀವನದಲ್ಲಿ ನಡಿಬೇಕು ಅಂದ್ರೂ ಆ ಒಂದು ಅಕ್ಷರಗಳಿಂದ ಅವರ ಜೀವನ ಬಹಳಷ್ಟು ಬದಲಾವಣೆ ಆಗುತ್ತೆ ಅಂತ. ಅದೇ ಥರ ನಾವು ಲಾಸ್ಟ್ ವಿಡಿಯೋಗಳಲ್ಲಿ ಒಂದು ಹೇಳಿದ್ವಿ, ಈ 4 2 ಅನ್ನೋದನ್ನ ನೀವು ಈ ಗಾಡಿ ಮೇಲೆ ಹಾಕ್ಕೊಳ್ಳಿ ಅಥವಾ ಈ ಅಂಗಡಿ ಮುಂದೆ ಬರ್ಕೊಳ್ಳಿ. ಇದು ಬರ್ಕೊಳ್ಳೋದ್ರಿಂದ ಆ ಒಂದು ಮಹಾವಿಷ್ಣುವಿನ ಒಂದು ಅನುಗ್ರಹ, ಮಹಾಲಕ್ಷ್ಮಿಯ ಒಂದು ಅನುಗ್ರಹ ನಿಮಗೆ ಬರುತ್ತೆ, ಶುಕ್ರನ ಬಲ ಸಿಗುತ್ತೆ ಅಂತ ನಾವು ತಿಳಿಸ್ಕೊಟ್ಟಿದ್ದೀವಿ. ಇದು ಸಾವಿರಾರು ಜನ ಮಾಡಿದ್ದಾರೆ ಈ ಕೆಲಸವನ್ನು. ಅದೇ ಥರ ಈ 4 2 ಜೊತೆಗೆ ಈ 4 2 ಅನ್ನೋಂಥದ್ದು ನಾವೇನು ಕೊಟ್ಟಿದ್ದೀವಿ 6 ಅಂತ, ಇದ್ರ ಜೊತೆಗೆ ಇನ್ಯಾವುದಾದ್ರೂ ಇದೆಯಾ ಅಂತ ಕೇಳಿದ್ರೆ 1ನೇ ನಂಬರ್ ಒಂದಿರ್ಬೋದು, ಮತ್ತು 5ನೇ ನಂಬರ್ ಇರ್ಬೋದು, 1 5 ಮತ್ತು 6ನೇ ನಂಬರ್, ಮತ್ತು ಅಗೇನ್ 6, 1 5 6, 1 5 6. ಇದು ವಿಪರೀತ ಒಂದು ಶಕ್ತಿ ಇರ್ತಕ್ಕಂಥ ನಂಬರ್ಗಳಿದು. ಈ ನಂಬರ್ಗಳನ್ನು ನಾವು ಎಲ್ಲೇ ಬಳಸ್ಕೊಂಡ್ರು ಕೂಡ, ಅಥವಾ ಇವಾಗ ಒಂದು ನಾವು ಸೈಟ್ ತೊಗೊಳಕ್ಕೆ ಅಂತ ಹೋಗ್ತೀವಿ, ಅವರು ಒಂದು ಲೀಸ್ಟೇ ಕೊಟ್ಬಿಡ್ತಾರೆ, ಇಲ್ಲೊಂದು ನಮ್ಮದು 100 ಸೈಟ್ ಇದೆ, ಯಾವ್ದು ಬೇಕು ಅಂತ ಕೇಳಿದ್ರೆ 5ನೇ ನಂಬರ್ ಸೈಟ್ ಕೊಡು ಅಂತ ಹೇಳಬೇಕು, ಅಥವಾ 1ನೇ ನಂಬರ್ ಸೈಟು, 6ನೇ ನಂಬರ್ ಸೈಟು. ಇದು ತೊಗೊಂಡ್ರೆ ಇದು ಪರ್ಮನೆಂಟಾಗಿ ಉಳ್ಕೊಳ್ಳೋ ಅಂಥ ನಂಬರ್ ಇದು ನಮ್ಮಲ್ಲಿ.
ಸೂಪರ್.
ಈ ಒಂದು ಸೈಟ್ ಕೊನೆವರೆಗೂ ಇರುತ್ತೆ. ಅಲ್ಲೇ ಮನೆ ಕಟ್ಟಿ ಅಲ್ಲೇ ನೂರಾರು ವರ್ಷ ಕಾಲ ಅಲ್ಲೇ ನಾವು ಜೀವನ ಮಾಡ್ತೀವಿ. ಅಷ್ಟು ಶಕ್ತಿ ಇರ್ತಕ್ಕಂಥ ನಂಬರ್ಗಳಾಗಿರುತ್ತೆ. ಮತ್ತು ಈ ನಂಬರಲ್ಲಿ ಈ ಒಂದು ಹೆಸರುಗಳಲ್ಲಿ ಯಾರು ಹುಟ್ಟಿರ್ತಾರೆ, ಈಗ ನೋಡಿ ನಾವು ಎಸ್ ಅಂತ ಹೇಳಿದ್ರೆ ಸಂಜಯ್ ಅಂತ ಹೇಳ್ಬೋದು, ಸಂತೋಷ್ ಅಂತ ಇರ್ಬೋದು.
ತುಂಬ ಇದೆ.
ಹೀಗೆ ಈ ಒಂದು ಹೆಸರುಗಳಲ್ಲಿ ಸಂಖ್ಯೆಯಲ್ಲಿ ಯಾರು ಹುಟ್ಟಿರ್ತಾರೆ ಅವರೆಲ್ಲ ಏನಂದರೆ ಬೇರೆಯವರಿಗೆ ದಾನ ಧರ್ಮಗಳನ್ನು ಮಾಡೋದು, ಅಥವಾ ವಿಪರೀತ ಒಂದು ವಿದ್ಯೆಯನ್ನು ಕಲಿತು ಬೇರೆಯವರಿಗೆ ವಿದ್ಯಾದಾನ ಮಾಡುವಂಥದ್ದು, ಅಥವಾ ಅವರ ಒಂದು ಲೋಕ ಸಂಚಾರಗಳನ್ನು ಮಾಡುವಂಥದ್ದು, ಅಥವಾ ಒಂದು ಕಾರ್ಖಾನೆ, ಒಂದು ಕಂಪನಿ ನಡೆಸೋವಂಥ ಒಂದು ಶಕ್ತಿ, ಈ ರೀತಿ ಎಲ್ಲ ಆ ಒಂದು ಅಕ್ಷರಗಳಿಂದ ಯಾರು ಹುಟ್ಟಿರ್ತಾರೆ, ಯಾರು ಆ ನಂಬರ್, ಆ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರ್ತಾರೆ, ಅವರಿಗೆಲ್ಲ ಇಂಥ ಒಂದು ಶಕ್ತಿ ಆ ದೈವ ಒಂದು ಫಲ ಅಂತ ಹೇಳ್ಬೋದು, ಒಂದು ಆಶೀರ್ವಾದ ರೂಪದಲ್ಲಿ ಸಿಕ್ಕಿರುತ್ತೆ.
ಅದೇ ಥರ ನಾವು ಈ ನಕ್ಷತ್ರದಲ್ಲಿ ಮಾತಾಡಬೇಕು ಅಂದರೆ 27 ನಕ್ಷತ್ರ ಒಟ್ಟು ಇರೋದು, 12 ರಾಶಿ 27 ನಕ್ಷತ್ರ. ಹೇಳ್ಬೇಕು ಅಂದರೆ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರ್ದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಕ, ಪುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಈ ರೀತಿ 27 ನಕ್ಷತ್ರಗಳಿದೆ. 27 ನಕ್ಷತ್ರದಲ್ಲಿ ಯಾರು ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ತಾರೋ ಆ ನಕ್ಷತ್ರಕ್ಕೆ ಯಾವುದು ಆಪೋಸಿಟ್ ಅಂತ. ಅಂದರೆ ಈಗ ಸಾಮಾನ್ಯವಾಗಿ ಜನ ಏನು ಮಾಡ್ತಾರೆ, ಪಾಪ ಅವರು 100 ರೂಪಾಯಿ ದುಡ್ದಿರ್ತಾರೆ. ಒಂದು ದಿನ ಅವ್ರು 100 ರೂಪಾಯಿ ದುಡ್ದಿದ್ರೆ ಅದರಲ್ಲಿ ಆದಷ್ಟು ಒಂದು 30 ರೂಪಾಯಿ ಎತ್ತಿಡೋಣ ಅಂತ.
ಹೌದು
ನಾವು ಬರೀ ಈ 100 ರೂಪಾಯಿ ವಿಷಯ ಹೇಳ್ತಾ ಇಲ್ಲ, ಲಕ್ಷಾಂತರ ರೂಪಾಯಿ ದುಡಿಲಿ, ಆದರೆ ಅವರು ಅದರಲ್ಲಿ ಸೇವಿಂಗ್ ಮಾಡೋದು ನೋಡ್ತಾರೆ. ಆ ಹಣದಲ್ಲಿ ಸ್ವಲ್ಪ ಹಣವನ್ನು ಸೇವಿಂಗ್ ಮಾಡೋಣ ಅಂತ. ಆ ಸೇವಿಂಗ್ ಮಾಡಿದ್ದು ಏನು ಮಾಡ್ತಾರೆ ಅಂದರೆ ಒಂದೇ ಸಲ ತೊಗೊಂಡು ಹೋಗ್ಬಿಟ್ಟು ಯಾವುದಾದ್ರೂ ಒಂದು ಚೀಟಿ ಕಟ್ಟೋದು ಅಥವಾ ಇನ್ಯಾರಿಗೋ ಒಂದು ಕೊಡೋದು ಸಾಲದ ರೂಪದಲ್ಲಿ. ಆಗ ಇವ್ರು ಏನು ಅಂತ ಹೇಳಿದ್ರೆ ಆ ಸಾಲ ಯಾರು ತಗೊಂಡಿರ್ತಾರೆ, ಇವರು ಆಪೋಸಿಟ್ ನಕ್ಷತ್ರ ಆದರೆ ಅವ್ರ ಕಣ್ಣಿಗೆ ಕಾಣಿಸಲ್ಲ, ತಗೊಂಡು ಇನ್ನು ಮಾಯ ಆಗೋಗ್ತಾರಲ್ಲಿ. ಮತ್ತೆ ಇವರು ಅವ್ರು ಕೊಡ್ತಾರೆ ವಾಪಸ್ಸು ಅಂತ ಕಾಯ್ತಾ ಕೂತ್ಕೋಬೇಕಷ್ಟೆ.
ಸೊ ಈ ಥರ ಇದೆ.
ಈ ರೀತಿ ಸಮಸ್ಯೆಗಳು ತುಂಬ. ಈಗ ನಾವು ಚೀಟಿ ವಿಚಾರದಲ್ಲಿ ನಾವು ನೋಡ್ದಂಗೆ ಎಷ್ಟು ನ್ಯೂಸ್ಗಳಲ್ಲಿ ನಾವು ನೋಡಿದ್ದೀವಿ, ಎಷ್ಟು ಸಮಸ್ಯೆಗಳಾಗಿದೆ, ಅಥವಾ ಬ್ಯಾಂಕ್ಗಳಲ್ಲಿ ಎಷ್ಟು ಸಮಸ್ಯೆ ಆಗಿದೆ.
ಹೌದು,
ಹಾಗಾಗಿ ಆ ನಕ್ಷತ್ರಕ್ಕೆ ಆ ನಕ್ಷತ್ರಕ್ಕೆ ಹೊಂದಾಣಿಕೆ ಆಗುತ್ತಾ ಅನ್ನೋದನ್ನು ನಾವು ನೋಡಬೇಕು. ಆಮೇಲೆ ಅವರ ಜೊತೆ ನಾವು ವ್ಯವಹಾರಗಳನ್ನು ಇಟ್ಕೋಬೇಕು. ಆಗ ಸೇಫ್, ನಾವು ಅಷ್ಟು ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ಹಣ ಸೇಫ್ ಆಗುತ್ತೆ. ಹಾಗಾಗಿ ಈ ನಕ್ಷತ್ರಗಳು ಒಂದಕ್ಕೊಂದು, ಇವಾಗ ಅಶ್ವಿನಿ ನಕ್ಷತ್ರಕ್ಕೆ ಶತಭಿಷ ನಕ್ಷತ್ರ ಆಗಲ್ಲ, ಆಪೋಸಿಟ್.
ಅಪೋಸಿಟ್
ಆಮೇಲೆ ಗುರುಗಳ ವಿಡಿಯೋದಲ್ಲಿ ಈ ಥರ ಹೇಳಿದಿರಲ್ಲ, ನಾವು ಗಂಡ ಹೆಂಡತಿ ಇಬ್ರು ಅಶ್ವಿನಿ ಶತಭಿಷ ನಕ್ಷತ್ರ, ಹಂಗಲ್ಲ ಲೆಕ್ಕ. ಈ ಮನೆಯಿಂದ ಹೊರಗಡೆ ಯಾರಿಗಾದ್ರೂ ಕೊಡ್ಬೇಕಾದ್ರೆ ಮಾತ್ರ ಲೆಕ್ಕ. ನಿಮ್ಮ ಗಂಡ ಹೆಂಡತಿ ಮಕ್ಕಳಲ್ಲಿ ಇದು ಬಂದ್ರೆ ಏನು ಸಮಸ್ಯೆ ಇಲ್ಲ. ಹೊರಗಡೆ ಯಾರಿರ್ತಾರೆ ಅವರಿಗೆ ವ್ಯವಹಾರದಲ್ಲಿ ಅವ್ರಿಗೆ ಯಾರಾದ್ರೂ ಕೊಡಬೇಕು ಅಂದ್ರೆ ಆಪೋಸಿಟ್ ನಕ್ಷತ್ರ ಆದ್ರೆ ಕೊಡಬೇಡಿ, ಬಹಳ ಒಂದು ಕಷ್ಟ ಆಗತ್ತೆ, ಅವ್ರ ಹತ್ರ ಮತ್ತೆ ತಗೊಳ್ಳೋದಿಕ್ಕೆ ಕಷ್ಟ ಆಗತ್ತೆ, ಅವ್ರು ಕೊಡ್ದೇನೆ ಇರ್ಬೋದು, ಅಥವಾ ಅದು ಇನ್ಯಾವುದೋ ಪೊಲೀಸ್ ಇದು ಕೋರ್ಟ್ ಅಂತ ಹೋಗ್ಬೋದು.
ವ್ಯವಹಾರದಲ್ಲಿ
ಈ ರೀತಿ ರಿಸ್ಕಲ್ಲಿ ಸಿಕ್ಕಾಕೊಳ್ಳೋದು ತುಂಬ ಜನ ಈಗ ಅನುಭವಿಸ್ತಾ ಇದ್ದಾರೆ.
ರಿಸ್ಕ್ ಆಗುತ್ತೆ.
ನಮ್ಮಲ್ಲಿ ಈ 1.5-2 ತಿಂಗಳಲ್ಲಿ ಯಾವ ಭಕ್ತಾದಿಗಳು ಬಂದರು ಅವರೆಲ್ಲ ಹೇಳಿದ್ದು, ಗುರುಗಳ ವಿಡಿಯೋದಲ್ಲಿ ಈ ರೀತಿ ಹೇಳಿ, ಈ ಥರ ನಮಗೆ ಒಂದು ಈ ಥರ ಒಂದು ಮಾಹಿತಿ ಕೊಡಿ, ಇದು ತುಂಬ ಜನ ತೊಂದರೆ ನಾವೇ ಅನುಭವಿಸಿದ್ದೀವಿ, ಹಾಗಾಗಿ ಈ ಒಂದು ವಿಡಿಯೋ ಮಾಡಿ ಗುರುಗಳೇ ಅಂತ ತುಂಬ ಜನ ಕೇಳಿದ್ದಕ್ಕೆ ಇವತ್ತು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಈ ಅಶ್ವಿನಿ ನಕ್ಷತ್ರಕ್ಕೆ ಶತಭಿಷ ನಕ್ಷತ್ರ ಆಗಲ್ಲ, ಅಥವಾ ನೀವೇ ನಮ್ಗೆ ಫೋನ್ ಮಾಡಿಬಿಟ್ಟು ಕೇಳ್ಬೋದು, ಯಾವ ಈ ನಕ್ಷತ್ರ ಇಂಥವ್ರು ಇದ್ದಾರೆ, ಈ ಹೆಸರು ಅಂತ ಹೆಸರು ಕೊಟ್ಟರೆ ಸಾಕು, ಆ ಹೆಸರಲ್ಲಿ ಯಾವ ನಕ್ಷತ್ರ ಬರುತ್ತೆ, ಅದಾಗುತ್ತಾ ಇಲ್ವಾ ಅನ್ನೋದನ್ನ ನಾವು ತಿಳಿಸ್ಬಿಡ್ತೀವಿ.
ಸೊ
ಒಂದು ಫೋನ್ ಕನ್ಸಲ್ಟೇಷನ್ ತಗೊಳ್ಳೋದಷ್ಟೇ. ಹಾಗಾಗಿ ಇದರಿಂದ ಏನಾಗುತ್ತೆ ಗೊತ್ತಾ, ಒಂದು ಫೋನ್ ಕನ್ಸಲ್ಟೇಷನ್ ತಗೊಳ್ಳೋದ್ರಿಂದ ನಿಮ್ಮ ಲಕ್ಷಾಂತರ ರೂಪಾಯಿ ಉಳಿಯುತ್ತೆ. <laughs> ಹಾಗಾಗಿ ಇವಾಗ ಯಾರಿಗಾದ್ರೂ ಒಬ್ಬರಿಗೆ ನೀವು 1,000 ರೂಪಾಯಿ ಅಂತ ಕೊಟ್ಟಾಗ ಅದು 10,000 ಆಗ್ಬೋದು, ಇಲ್ಲ ಅದು ಝೀರೋನೂ ಆಗ್ಬೋದು.
ಸೊ
ಅದು ನಾವು ಡಬ್ಬಲ್ ಆಗೋವಂಥದ್ದು ಯಾರಾದರೂ ನೀವು ಇಂಥವ್ರು ಕೊಟ್ಟರೆ ನೀವು ನಿಮ್ಗೆ ಡಬ್ಬಲ್ ಆಗುತ್ತೆ, ನಿಮ್ಗೆ ಸಿಗುತ್ತೆ, ಜಾಸ್ತಿ ಸಿಗುತ್ತೆ, ಅದರಿಂದ ಒಂದು ಆದಾಯ ಇನ್ನೂ ಜಾಸ್ತಿ ಮಾಡಿ ಅವ್ರು ನಿಮ್ಗೆ ವಾಪಸ್ ಕೊಡ್ತಾರೆ ಅನ್ನಂಗಿದ್ರೆ ನಾವು ತಿಳಿಸ್ತೀವಿ. ಇಲ್ಲ ಅವ್ರು ಕೊಡೋದೇ ಇಲ್ಲ, ಅವ್ರು ತಗೊಂಡು ಹೋಗ್ಬಿಡ್ತಾರೆ ಅನ್ನೋದಿದ್ರೆ ಅದನ್ನು ನಾವು ತಿಳಿಸ್ಕೊಡ್ತೀವಿ. ಆಗ ಏನಂತ ಹೇಳಿದ್ರೆ, ಮೊದಲೇದಾಗಿ ಇದು ಗುರು ಹಿರಿಯರ ಹತ್ರ ಚರ್ಚೆ ಮಾಡೋದು, ಇಂಥ ವಿಷಯಗಳು ನಿಮಗೆ ತುಂಬ ಒಂದು ಅನುಕೂಲ ಆಗುತ್ತೆ. ಈಗಿನ ಕಾಲದಲ್ಲಂತೂ ಭಾಳ ಅಂದರೆ ಭಾಳ ಕಷ್ಟ. ಹಾಗಾಗಿ ಇಂಥ ಒಂದು ಮಾರ್ಗದರ್ಶನದಿಂದ ನೀವು ಹೋದರೆ ನಿಮ್ಮ ಜೀವನದಲ್ಲಿ ಇಂಥ ಒಂದು ಅನಾಹುತಗಳು, ಘಟನೆಗಳು ನಡೆಯಲ್ಲ. ನೀವು ಅಷ್ಟು ಕಷ್ಟಪಟ್ಟು ತಿಂಗಳಾನು ವರ್ಷಾನುಗಟ್ಟಲೆ ಕಷ್ಟಪಟ್ಟು ದುಡಿದಿರ್ತಕ್ಕಂಥ ಹಣ ಅದು ನಿಮಗೆ ಸೇರಬೇಕು, ಅದು ಬೇರೆಯವ್ರಿಗೆ ಹೋಗಬಾರ್ದು. ಹಾಗಾಗಿ ಅದಕ್ಕೆ ಒಂದು ಮಾರ್ಗದರ್ಶನ ಸೂಕ್ತವಾದಂಥದ್ದು ನೀವು ನಮ್ಮನ್ನು ಸಂಪರ್ಕ ಮಾಡಿದ್ರೆ ನಾವು ತಿಳಿಸ್ಕೊಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋವನ್ನು ಈ ಒಂದು ವಿಚಾರಕ್ಕೆ ಮಾಡ್ತಾ ಇರೋದು.
ಸೊ ಸಂಖ್ಯಾಶಾಸ್ತ್ರ, ಈ ಒಂದು nemorology ಕಾನ್ಸೆಪ್ಟು ಡೇಂಜರು ಹೇಳಿದರು, ಈಗ ಪಾಸಿಟಿವ್ ಹೇಳಿದ್ದಾರೆ.
ನಕ್ಷತ್ರ.
ಸೊ ಈ ವಿಚಾರಗಳು ಅಬ್ಸರ್ವ್ ಮಾಡ್ಕೊಳ್ಳಿ, ಒಂದು ರೀತಿ ಅಭಿವೃದ್ಧಿ ಆಗಬೇಕು. ವ್ಯವಹಾರಗಳು ನಾವು ಪಾರ್ಟ್ನರ್ಶಿಪ್ಗಳಲ್ಲಿ ಕೆಲವೊಂದು ವ್ಯವಹಾರಗಳು ಮಾಡ್ತಾರೆ ಅವರು. ಸೊ ಯಾರ ಜೊತೆ ಪಾರ್ಟ್ನರ್ ಮಾಡೋದ್ರಿಂದ ಒಂದು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತೆ, ವ್ಯವಹಾರಗಳು ಬೆಳೀತವೆ. ಕೆಲವೊಂದು ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರಗಳು ಕೈ ಇಟ್ಟು ಕೈಯಲ್ಲಿರೋದು ಕಳ್ಕೊಂಡು ಲಾಸ್ ಆಗಿರೋರನ್ನ ನೋಡಿರ್ತೀವಿ.
ಸಮಸ್ಯೆ ಆಗುತ್ತೆ, ಕೈ ಸುಟ್ಕೊಳ್ತಾರೆ. ಹೌದು,
ಯಾಕಂದರೆ ಅವರ ಪಾರ್ಟ್ನರ್ಶಿಪ್ಪು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಡ್ಯಾಮೇಜ್ ಆಗಿರುತ್ತೆ. ಸೊ ಈ ವಿಚಾರಗಳು ಸೊ ಅಬ್ಸರ್ವ್ ಮಾಡ್ಕೊತ ಸೊ ಬಳಸ್ಕೊಳ್ಳಿ ವ್ಯವಹಾರಸ್ಥರು ಅಂತ ನಾವು ಹೇಳ್ತೇವೆ. ಸೊ ನೆಕ್ಸ್ಟ್ ಬೇರೆ ಇನ್ನೂ ವಿಚಾರಗಳಿದ್ದಾವೆ, ಅವುಗಳು ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.